ಮುಖ್ಯಮಂತ್ರಿ ಬದಲಾವಣೆ ವಿಚಾರವಾಗಿ ಮಾಜಿ ಪರಿಷತ್ ಸದಸ್ಯ Aravind Arali ಪ್ರತಿಕ್ರಿಯೆಯೊಂದನ್ನು ನೀಡಿದ್ದಾರೆ. ಬಿಜೆಪಿಗರಿಗೆ ಯಾವುದೇ ಕೆಲಸವಿಲ್ಲ, ಆದ್ದರಿಂದ ಈ ಕ್ರಾಂತಿಯ ಭ್ರಾಂತಿಯಲ್ಲಿದ್ದಾರೆ. ಅವರು ಕ್ರಾಂತಿ ಭ್ರಾಂತಿ ಅನ್ನುತ್ತಾ ಜನರನ್ನ ಹುಚ್ಚರನ್ನಾಗಿ ಮಾಡ್ತಿದ್ದಾರೆ. ವಿನಾಕಾರಣ ಜನರನ್ನ ಗೊಂದಲದಲ್ಲಿರಿಸ್ತಿದ್ದಾರೆ. ನಮ್ಮಲ್ಲಿ ಯಾವುದೇ ಬದಲಾವಣೆಗಳಿದ್ರೂ ಕೂಡ ಹೈಕಮಾಂಡ್ ನಿರ್ಧರಿಸುತ್ತೆ. ಬದಲಾವಣೆ ಬಗ್ಗೆ ಅಧ್ಯಕ್ಷರಾದಂತಹ ಖರ್ಗೆ, ರಾಹುಲ್ ಗಾಂಧಿ, ಕೆಸಿ ವೇಣುಗೋಪಾಲ್, ಸುರ್ಜೇವಾಲಾ ನಿರ್ಧಾರ ಮಾಡ್ತಾರೆ. ಅವರು ನಿರ್ಧರಿಸಿದ್ರೆ ಬದಲಾವಣೆ ಆಗ್ತದೆ. ಆದ್ರೆ ಸದ್ಯ ಯಾವುದೇ ರೀತಿಯ ಬದಲಾವಣೆ ಸಾಧ್ಯತೆಗಳಿಲ್ಲ. ಈ ಬಗ್ಗೆ ನಮ್ಮಲ್ಲಿ ಯಾವುದೇ ಗೊಂದಲಗಳಿಲ್ಲ. ಬಿಜೆಪಿಗರ ಈ ಗೊಂದಲವನ್ನ ಸೃಷ್ಟಿ ಮಾಡಿದ್ದಾರೆ. ಹೇಗಾದ್ರೂ ಮಾಡಿ ಸರ್ಕಾರವನ್ನ ಕೆಡವಿ ಸರ್ಕಾರ ರಚಿಸಬೇಕೆಂಬ ಹಗಲುಗನಸು ಕಾಣ್ತಿದ್ದಾರೆ. ಇನ್ನು ಮುಖ್ಯಮಂತ್ರಿಗಳಾಗಿ ಸಿದ್ದರಾಮಯ್ಯನವರು, DCM ಆಗಿ DK Shivakumar ಅವರು ಉತ್ತಮ ಕೆಲಸ ಮಾಡ್ತಿದ್ದಾರೆ. ಇದರಲ್ಲಿ ಬದಲಾವಣೆಗಳು ಬೇಕಿದ್ರೆ ನಮ್ಮ ಪಕ್ಷದ ಅಧ್ಯಕ್ಷರು ತೀರ್ಮಾನಿಸ್ತಾರೆ. ಅವರ ನಿರ್ಧಾರಕ್ಕೆ ನಾವೆಲ್ಲರೂ ಬದ್ಧರಾಗಿರ್ತೇವೆ. ಇನ್ನು ಬೀದರ್ನಲ್ಲಿ ಕೂಡ ಮಾಜಿ ಪರಿಷತ್ ಸದಸ್ಯ Aravind Arali ಈ ಬಗ್ಗೆ ಹೇಳಿಕೆಯೊಂದನ್ನು ನೀಡಿದ್ದಾರೆ.
ನೋಡ್ರಿ, BJPಗೆ ಯಾವುದೇ ಕೆಲಸ ಇಲ್ಲ. ಇಂಥದ್ದು ಯಾವ್ದಾರ ಒಂದು ಕ್ರಾಂತಿ ಭ್ರಾಂತಿ ಅನ್ಕೊಂತ ಮಂದಿಗೆಲ್ಲ ಹುಚ್ಚು ಮಾಡೋಕೆ ಪ್ರಯತ್ನ ಮಾಡತ್ತಾರ, ಮಂದಿ ಕನ್ಫ್ಯೂಷನ್ ಕ್ರಿಯೇಟ್ ಮಾಡಕ್ಕೆ ಹೊಂಟಾರ. ನಮ್ಮಲ್ಲಿ ಏನಾರ ಚೇಂಜಸ್ ಆಗಬೇಕು, ಆ ಥರ ಯಾವಾರ ಬದಲಾವಣೆ ಆಗಬೇಕು, ರೀಶಫಲ್ ಆಗ್ಬೇಕಾದ್ರೆ ಅದು ಎಲ್ಲ ಹೈಕಮಾಂಡ್ ಮ್ಯಾಗ ಬಿಟ್ಟಿದ್ದು. ಹೈಕಮಾಂಡ್ದಾಗ AICC ಅಧ್ಯಕ್ಷದ ಮಲ್ಲಿಕಾರ್ಜುನ್ ಖರ್ಗೆ ಅವರು ಅದಾರ, ರಾಹುಲ್ ಗಾಂಧೀಜಿ ಅವರು ಅದಾರ, ಸುರ್ಜೇವಾಲ ಅವರು ಅದಾರ, KC Venugopal ಅವರೆಲ್ಲ ನಿರ್ಧಾರ ಮೇಲೆ ಯಾವಾಗ ಮಾಡ್ತಾರೆ ಮಾಡ್ತಾರೆ. ಈಗ ಸದ್ಯ ಅಂತೂ ಯಾವುದೇ ಅಂತ ಚಟುವಟಿಕೆ ಇಲ್ಲ. BJPಯವರು ಯಾವುದೋ ಒಂದು ಗೊಂದಲ ಸೃಷ್ಟಿ ಮಾಡ್ಬೇಕನ್ನೋದು ಇದು ಕ್ರಾಂತಿ ಭ್ರಾಂತಿ ಅಂತ ಅದು ಚಾಲೂ ಮಾಡ್ಯಾರ. ಇದರಲ್ಲಿ ಬೇರೆ ಏನೇ ಇಲ್ಲ. ಗೊಂದಲ ನಮ್ಮ ಕಾಂಗ್ರೆಸ್ನಾಗ ಯಾರು ಗೊಂದಲ ಮಾಡ್ತಿಲ್ಲ. ಗೊಂದಲ ಎಬ್ಸೋರೇ BJPಯವರು. ಇವರಿಗೆ ತಾಳಕ್ಕಾಗೋಲ್ಗದ. ಇವರಿಗೆ ಈ ರೀತಿ ಗೊಂದಲ ಎಬ್ಸಿ, ಸರ್ಕಾರದಾಗ ಗೊಂದಲ ಎಬ್ಸಿ ಏನರ ಬಿದ್ರೆ ನಾವು ಏನರ ಮಾಡಬಹುದೇನೋ ಅಂತ ಈ ಹಗಲ್ಕನ ಕಾಣತ್ತಾರ. ಯಾವುದೇ ಅಂಥದ್ದು ಇದಾಗೋದಿಲ್ಲ, ಘಟನೆ ಆಗೋದಿಲ್ಲ, ಎಲ್ಲ ಸುಸೂತ್ರವಾಗಿ ನಡೀತದೆ. ಈಗಾಗಲೇ ಸಿದ್ದರಾಮಯ್ಯ ಅವರ CM ಅದಾರ, DCM ನಮ್ಮ ಶಿವಕುಮಾರ್ ಸಾಬ್ರು ಅದಾರ. ಈಗ ಮುಂದೆ ಯಾವ್ದಾರ ಹೈಕಮಾಂಡ್ ಬದಲಾವಣೆ ಮಾಡ್ಬೇಕಂದ್ರೆ ಅವರು ನಿರ್ಧಾರ ಬಿಟ್ಟಿದ್ದು. ಅವ್ರು ಯಾವಾಗ ಮಾಡ್ತಾರೆ, ಮಾಡಿದ್ರೆ ಮಾಡಲಕ್ಕ ಅದು ಎಲ್ಲರೂ ಒಪ್ಕೊಂಡು ಮಾಡ್ತಾರೆ. ಯಾವುದೇ ಕ್ರಾಂತಿ ಅದು ಆಗೋದು ಸುಳ್ಳು.